ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತೈದು Algebra, ಕನ್ನಡದಲ್ಲಿ ಬೀಜಗಣಿತ, ಈ ಚಾಪ್ಟರ್ ಮೇಲೆ ಒಂದು ಇಪ್ಪತ್ತು ಪ್ರಾಕ್ಟೀಸ್ ಕ್ವಶನ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನಲ್ಲಿ three x and eleven x ಕೊಟ್ಬಿಟ್ಟು ಅದನ್ನು ಆ್ಯಡ್ ಮಾಡಿ ಅಂತ ಕೇಳಿದ್ದೇನೆ, ಆಯಿತಾ? ಏನು ಯಾವ ರೀತಿ ಮಾಡ್ತೀರಾ ನೋಡಿ. ಲೆವೆನ್ ಎಕ್ಸ್ ಬರ್ಕೊಳ್ಳಿ, ತ್ರೀ ಎಕ್ಸ್ ಬರ್ಕೊಳ್ಳಿ, ಆಯಿತಾ? ಒಂದೇ ಟರ್ಮ್ ಇದೆ, ಎಕ್ಸ್ ಆ್ಯಂಡ್ ಎಕ್ಸ್ ಟರ್ಮ್ ಇದೆ, ಸೊ ಆ್ಯಡ್ ಮಾಡ್ಬೋದು. ಹನ್ನೊಂದು ಮೂರು ಹದಿನಾಲ್ಕು ಎಕ್ಸ್ ಆಗುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? Answer B. Second question ನೋಡಿ. ಸೆಕೆಂಡ್ ಕ್ವಶನಲ್ಲೂ ಈ ರೀತಿ ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಆ್ಯಡ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ನೀವೇನು ಮಾಡಿ, ಈ ರೀತಿ ಬರ್ಕೊಳ್ಳಿ, ಆಯಿತಾ? ಈ ರೀತಿ ಬರ್ಕೊಳ್ಳಿ. ಎಕ್ಸ್ ಕೆಳಗಡೆ ಎಕ್ಸ್ ಇರಬೇಕು, ವೈ ಕೆಳಗಡೆ ವೈ ಇರಬೇಕು, ಆಯಿತಾ? ಆ ರೀತಿ ಬರ್ಕೊಳ್ಳಿ. ಬರ್ಕೊಂಡು ಆ್ಯಡ್ ಮಾಡಿ. ಐದು ಮೂರು ಎಂಟು ವೈ ಆಗುತ್ತೆ, ಪ್ಲಸ್ ಇದೆ, ಪ್ಲಸ್ ಹಾಕ್ಕೊಳ್ಳಿ, ಆ್ಯಡ್ ಮಾಡಿ ಟ್ವೆಲ್ ಎಕ್ಸ್ ಆಗುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? Answer A. Question number three ನೋಡಿ. ಕ್ವಶನ್ ನಂಬರ್ ತ್ರೀಯಲ್ಲಿ ಈ ರೀತಿ ಮೂರು ಟರ್ಮ್ ಕೊಟ್ಟಿದ್ದಾನೆ. ಈ ರೀತಿ ಮೂರು ಟರ್ಮ್ ಕೊಟ್ಬಿಟ್ಟು ಆ್ಯಡ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ಎಲ್ಲ ಎಕ್ಸೇ ಇದೆ, ಎಕ್ಸ್ ಎಕ್ಸ್ ಎಕ್ಸ್, ಆಯಿತಾ? ಸೊ ಆ್ಯಡ್ ಮಾಡ್ಬೋದು. ಒಂಬತ್ತು ಹದಿನಾರು, ಹದಿನಾರು ನಾಲ್ಕು ಇಪ್ಪತ್ತು ಎಕ್ಸ್ ಆಗುತ್ತೆ. ಆನ್ಸರ್ ಏನು ಬರುತ್ತೆ? Answer C. Question number four ನೋಡಿ. ಕ್ವಶನ್ ನಂಬರ್ ಫೋರಲ್ಲಿ ಈ ರೀತಿ ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಬ್ಟ್ರಾಕ್ಟ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ಸಾಲ್ವ್ ಮಾಡಿ ಅಥವಾ ಸಬ್ಟ್ರಾಕ್ಟ್ ಮಾಡಿ ಅಂತ ಕೇಳಿದ್ದಾನೆ.
ನೋಡಿ, ಮೈನಸ್ ಇದೆ, ಹದಿನಾಲ್ಕರಲ್ಲಿ ಇದನ್ನು ಮೈನಸ್ ಮಾಡೋದು. ಈ ರೀತಿ ಬರ್ಕೊಳ್ಳಿ ನಿಮಗೆ, ಹದಿನಾಲ್ಕು ಎಂಟು ಎ, ಆಯಿತಾ? ಒಂದೇ ಟರ್ಮ್ ಇದೆ, ಒಂದೇ ಟರ್ಮಿಂದ ಆ್ಯಡ್ ಮಾಡ್ಬೋದು, ಒಂದೇ ಟರ್ಮು, ಆಯಿತಾ? ಇದ್ರೆ ಆ್ಯಡ್ ಅಥವಾ ಸಬ್ಟ್ರಾಕ್ಟ್ ಮಾಡ್ಬೋದು. ಇಲ್ಲಿ ಮೈನಸ್ ಮಾಡಿದರೆ ಮೈನಸ್ ಮಾಡಬೇಕು. ಹದಿನಾಲ್ಕರಲ್ಲಿ ಎಂಟು ಕಳೆದ್ರೆ ಎಷ್ಟಾಗುತ್ತೆ? ಆರು ಬರುತ್ತೆ, ಆರು ಎ, ಆಯಿತಾ? ಆನ್ಸರ್ ಏನು ಬರುತ್ತೆ? Answer A.
Question number five ನೋಡಿ. ಕ್ವಶನ್ ನಂಬರ್ ಫೈವಲ್ಲಿ ಈ ರೀತಿ ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ?
ಫಸ್ಟ್ ಏನು ಮಾಡ್ತೀನಿ ನಾನು, ಈ ಮೈನಸ್ನ ಒಳಗಡೆ ತೊಗೋತೀನಿ. Seven x plus five y, ನೋಡಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಆಯಿತಾ? ಮೈನಸ್ ಫೈವ್ ಎಕ್ಸ್ ಆಗುತ್ತೆ, ಆಯಿತಾ? ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ ತ್ರೀ ವೈ ಆಗುತ್ತೆ, ಆಯಿತಾ? ಈಗ ಸಿಂಪ್ಲಿಫೈ ಮಾಡಿ ನೀವು, ಆಯಿತಾ? ಯಾವ ರೀತಿ ಮಾಡ್ತೀರಾ? ಸೆವೆನ್ ಎಕ್ಸಲ್ಲಿ ಮೈನಸ್ ಫೈವ್ ಎಕ್ಸ್ನ ಇದು ಮಾಡಿ, seven x minus five x ಎಷ್ಟು ಬರುತ್ತೆ? ಟೂ ಎಕ್ಸ್ ಆಗುತ್ತೆ, ಆಯಿತಾ? ಈಗ ಪುನಃ ಫೈವ್ ವೈಯಲ್ಲಿ ಮೈನಸ್ ತ್ರೀ ವೈನ ಮೈನಸ್ ಮಾಡಿ, plus five y minus three y, ಆಯಿತಾ? ಐದರಲ್ಲಿ ಮೂರು ಕಳೆದ್ರೆ ಎರಡು ಬರುತ್ತೆ, ಪ್ಲಸ್ ಟೂ ವೈ ಆಗುತ್ತೆ. ಆನ್ಸರ್ ಏನು ಬರುತ್ತೆ? Two x plus two y, answer C ಬರುತ್ತೆ.
ನೋಡಿ, ಮ್ಯಾಥಮೆಟಿಕ್ಸಲ್ಲಿ ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ನು, ಅಡಿಷನ್ನು ಮತ್ತು ಸಬ್ಟ್ರಾಕ್ಷನ್ದು ಒಂದು ನಾಲ್ಕು ಮಲ್ಟಿಪ್ಲಿಕೇಶನ್ ರೂಲ್ಸ್ ಇದೆ. ಅದೇನು ಅಂದರೆ
ನೋಡಿ, ಪ್ಲಸ್ ಇದೆ,
Plus into plus, plus into plus ಏನಾಗುತ್ತೆ? ಪ್ಲಸ್ ಬರುತ್ತೆ. ನೆಕ್ಸ್ಟು ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಆಯಿತಾ? ನೆನಪಿರಲಿ, plus into plus plus, minus into minus plus ಆಗುತ್ತೆ. Next plus into minus, plus into minus ಏನಾಗುತ್ತೆ? ಮೈನಸ್ಸೇ ಬರುತ್ತೆ. Next minus into plus, minus into plus ಏನಾಗುತ್ತೆ? ಅದು ಮೈನಸ್ ಬರುತ್ತೆ. ಆಯಿತಾ? ಈ ರೂಲ್ಸು ನಿಮಗೆ ನೆನಪಿರಬೇಕು. ಈ ರೀತಿ ಇದ್ದರೆ ಯಾವುದೇ ಟೈಪ್ ಮಲ್ಟಿಪ್ಲಿಕೇಶನ್ ಬಂದರೆ ಅಡಿಷನ್ ಮತ್ತು ಸಬ್ಟ್ರಾಕ್ಷನ್ದು ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಈಗ ನೋಡಿ, ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ತೀರಾ? ಮಲ್ಟಿಪ್ಲಿಕೇಶನ್ ರೂಲ್ಸ್ ಯೂಸ್ ಮಾಡಿ, ಅಡಿಷನ್ ಸಬ್ಟ್ರಾಕ್ಷನ್ದು ಮಲ್ಟಿಪ್ಲಿಕೇಶನ್ ರೂಲ್ಸ್ ಯೂಸ್ ಮಾಡಿ. ನೋಡಿ, ಇದ್ರ ಮುಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅನ್ಕೋಬೇಕು. ಆಯಿತಾ? ಇದ್ರ ಮುಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅನ್ಕೋಬೇಕು. ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. ಫೈವ್ ಟೂ ಝ ಟೆನ್ ಆಗುತ್ತೆ, ಎಕ್ಸ್ ಬರುತ್ತೆ. ನೆಕ್ಸ್ಟು ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ತ್ರೀ ಟೂ ಝ ಸಿಕ್ಸ್ ಆಗುತ್ತೆ. ಆಯಿತಾ? ನೆಕ್ಸ್ಟು ವೈ ಇದೆ. ಈ ರೀತಿ ಸಾಲ್ವ್ ಮಾಡ್ಬೋದು. ಫಾರ್ ಇನ್ನೊಂದು ಎಕ್ಸಾಂಪಲ್ ನೋಡಿ. ಆಯಿತಾ? Minus two five x, sign change ಮಾಡ್ತಾಯಿದ್ದೀನಿ, ಸೈನ್ ಚೇಂಜ್ ಮಾಡಿಬಿಟ್ಟು ಮಲ್ಟಿಪ್ಲೈ ಮಾಡ್ತಾಯಿದ್ದೀನಿ. ಆಯಿತಾ? ಈಗ ನೋಡಿ, ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಏನೂ ಇಲ್ಲ ಅಂದರೆ ನಾವು ಇಲ್ಲಿ ಪ್ಲಸ್ ಇದೆ ಅಂತ ಅನ್ಕೋಬೇಕು. ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಫೈವ್ ಟೂ ಝ ಟೆನ್ ಎಕ್ಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ತ್ರೀ ಟೂ ಝ ಸಿಕ್ಸ್ ವೈ ಆಗುತ್ತೆ. ಆಯಿತಾ? ಈ ರೀತಿ ನಾವು ಸಿಂಪ್ಲಿಫೈ ಮಾಡ್ಕೋಬೋದು. ಯಾವುದೇ ಪ್ರಾಬ್ಲಮ್ ಬಂದರೂ ಈ ರೀತಿ ನಾವು ಸಿಂಪ್ಲಿಫೈ ಮಾಡ್ಬೋದು. ಅಡಿಷನಲ್ ಆಗಿ ಇನ್ನೊಂದು ನಾಲ್ಕು ಪ್ರಾಬ್ಲಮ್ನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಆಯಿತಾ? ಫಸ್ಟ್ ನೋಡಿ, ಫಸ್ಟು ಇದ್ರ ಮುಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅನ್ಕೋಬೇಕು. ಆಯಿತಾ? ಇದ್ರ ಮುಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅನ್ಕೋಬೇಕು. ಆಯಿತಾ? First plus into plus plus ಬರುತ್ತೆ. ತ್ರೀ ಟೂ ಝ ಸಿಕ್ಸ್, ಪಕ್ಕ ಎಕ್ಸ್ ಇದೆ, ಎಕ್ಸ್ ಹಾಕ್ಕೊಳ್ಳಿ. ಆಯಿತಾ? Next minus into minus, minus into minus ಏನಾಗುತ್ತೆ? ಪ್ಲಸ್ ಆಗುತ್ತೆ. ಆಯಿತಾ? ನೆಕ್ಸ್ಟು ತ್ರೀ ಟೂ ಝ ಸಿಕ್ಸ್ ಬರುತ್ತೆ, ಪಕ್ಕ ಎಕ್ಸ್ ಇದೆ, ಎಕ್ಸ್ ಹಾಕ್ಕೊಳ್ಳಿ. ಆಯಿತಾ? Next minus into plus, minus into plus ಏನಾಗುತ್ತೆ? ಮೈನಸ್ ಆಗುತ್ತೆ. ಆಯಿತಾ? ತ್ರೀ ಟೂ ಝ ಸಿಕ್ಸ್, ಪಕ್ಕ ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ಳಿ. ಇದು ಅಷ್ಟೇ, ಪ್ಲಸ್ ಇಂಟು ಮೈನಸ್ ಮೈನಸ್ ಬರುತ್ತೆ. ತ್ರೀ ಟೂ ಝ ಸಿಕ್ಸ್, ಪಕ್ಕ ಎಕ್ಸ್ ಇದೆ, ಎಕ್ಸ್ ಇದೆ, ಎಕ್ಸ್ ಬರ್ಕೊಳ್ಳಿ. ಆಯಿತಾ? ಈ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳಿ. ಕ್ವಶನ್ ನಂಬರ್ ಸಿಕ್ಸ್ ನೋಡಿ. ಕ್ವಶನ್ ನಂಬರ್ ಸಿಕ್ಸಲ್ಲಿ ಈ ರೀತಿ ಕೊಟ್ಬಿಟ್ಟು ಸಾಲ್ವ್ ಮಾಡಿ ಅಂತ ಕೇಳಿದ್ದಾನೆ. ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. ಆಯಿತಾ? ಇಲ್ಲಿ ನೋಡಿ, ಮಲ್ಟಿಪ್ಲಿಕೇಶನ್ ಸಿಂಬಲ್ ಇದೆ. ಆಯಿತಾ? ಫಸ್ಟು ನಂಬರ್ನ ಮಲ್ಟಿಪ್ಲೈ ಮಾಡಿ, ಈ ನಂಬರು ಈ ನಂಬರ್ನ ಮಲ್ಟಿಪ್ಲೈ ಮಾಡಿ. ಎಂಟು ನಾಲ್ಕಲಿ ಮೂವತ್ತ ಎರಡು. ನೆಕ್ಸ್ಟು ಬಿ ಸ್ಕ್ವೇರ್ ಐತೆ, ಬಿ ಸ್ಕ್ವೇರ್ ಇಂಟು ಬಿ ಏನಾಗುತ್ತೆ? ಬಿ ಕ್ಯೂಬ್ ಆಗುತ್ತೆ. ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಅಂತ ಮಾರ್ಕ್ ಮಾಡಿ. ಇಲ್ಲಿ ನೋಡಿ, ಬಿ ಸ್ಕ್ವೇರ್ ಇಂಟು ಬಿ ಇದನ್ನು ಯಾವ ರೀತಿ ಇದು ಮಾಡಬೇಕು ಅಂದರೆ, ಮಲ್ಟಿಪ್ಲೈ ಮಾಡಬೇಕು ಅಂದರೆ ಇದೇನಾಗುತ್ತೆ, ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮಲ್ಟಿಪ್ಲಿಕೇಶನ್ ಸಿಂಬಲ್ ಇದ್ದರೆ B into B square into B ಅಂದರೆ ಬಿ ಕ್ಯೂಬ್ ಆಗುತ್ತೆ, ಇದು ಬಿ ಕ್ಯೂಬ್ ಆಗುತ್ತೆ. ಆಯಿತಾ? ಇದು ಪವರ್ ಇದೆಯಲ್ಲ, ಇದು ಏನಿಲ್ಲ ಅಂದರೆ ಮೇಲ್ಗಡೆ ಒಂದು ಅಂತ ಇಟ್ಕೊಂಡಿರಬೇಕು, ಅದನ್ನು ಆ್ಯಡ್ ಮಾಡಬೇಕು. ಟೂ ಪ್ಲಸ್ ಒನ್ನ ಪವರ್ನ ಆ್ಯಡ್ ಮಾಡಿ, ಟೂ ಪ್ಲಸ್ ಒನ್ ಏನಾಗುತ್ತೆ? ತ್ರೀ ಆಗುತ್ತೆ. ಸೊ ಬಿ ಕ್ಯೂಬ್ ಬಂದ್ಬಿಟ್ಟು ನಾವು ಬರ್ಕೋಬೇಕು ಇದನ್ನು. ಈಗ ನೋಡಿ, ನಿಮಗೆಲ್ಲ ಸಾಮಾನ್ಯವಾಗಿ ನಂಬರ್ನ ಮಲ್ಟಿಪ್ಲೈ ಮಾಡೋದು ಗೊತ್ತಿರುತ್ತೆ. ಈಗ ಆಲ್ಫಾಬೆಟ್ನ ಮಲ್ಟಿಪ್ಲೈ ಮಾಡೋದನ್ನ ಹೇಳ್ಕೊಡ್ತೀನಿ. ಈಗ ನೋಡಿ, for example A into A, A into ಏನಾಗುತ್ತೆ? ಎ ಸ್ಕ್ವೇರ್ ಆಗುತ್ತೆ. ಎ ಸ್ಕ್ವೇರ್ ಹೆಂಗೆ ಬಂತು ನೋಡಿ, ಇದನ್ನು ಎ ಪವರ್ ಪ್ಲಸ್ ಒನ್ ಇದೆ ಅಂತ ತಿಳ್ಕೊಳ್ಳಿ, ಎ ಪವರ್ ಪ್ಲಸ್ ಒನ್ ಇದೆ ಅಂತ ತಿಳ್ಕೊಳ್ಳಿ. ಆ್ಯಡ್ ಮಾಡಿ, plus one plus one add ಮಾಡಿದ್ರೆ ಪ್ಲಸ್ ಟು ಬರುತ್ತೆ. ಆಯಿತಾ? ಅದೇ ರೀತಿ ಎ ಸ್ಕ್ವೇರ್ ಇಂಟು ಎ ಏನಾಗುತ್ತೆ? ಎ ಕ್ಯೂಬ್ ಆಗುತ್ತೆ. ಆಯಿತಾ? ಟೂ ಪ್ಲಸ್ ಒನ್ ಏನಾಗುತ್ತೆ? ಟೂ ಪ್ಲಸ್ ಒನ್ನು ತ್ರೀ ಆಗುತ್ತೆ. ಅದೇ ರೀತಿ A square into A square A power four ಆಗುತ್ತೆ. ಇವೆರಡನ್ನೂ ಆ್ಯಡ್ ಮಾಡ್ತಾಯಿದ್ವಿ. ಆಯಿತಾ? ಟೂ ಪ್ಲಸ್ ಟು ಫೋರ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ನೋಡಿ, A cube plus A square ಏನಾಗುತ್ತೆ? ಆ್ಯಡ್ ಮಾಡಿ, three plus two A power five ಆಗುತ್ತೆ. ಆಯಿತಾ? ಈ ರೀತಿ ಯಾವುದೇ ಆಲ್ಫಾಬೆಟ್ ನಂಬರ್ ಇದ್ದರೆ, ಆಯಿತಾ, ಈ ರೀತಿ ಯಾವುದೇ ಆಲ್ಫಾಬೆಟ್ ಮಲ್ಟಿಪ್ಲಿಕೇಶನ್ ಇದ್ದರೆ ಪವರ್ನ ಆ್ಯಡ್ ಮಾಡಿ. ಇವು ಎರಡು ಸೇಮ್ ಇದ್ದರೆ, ಈ ಆಲ್ಫಾಬೆಟ್ಟು ಸೇಮ್ ಆಲ್ಫಾಬೆಟ್ ಇದ್ದರೆ ಪವರ್ನ ಆ್ಯಡ್ ಮಾಡಿ. ಆಯಿತಾ? ಪ್ಲಸ್ ಒನ್ ಪ್ಲಸ್ ಏನಾಗುತ್ತೆ? ಪ್ಲಸ್ ಟೂ ಆಗುತ್ತೆ. ಆಯಿತಾ? ಆಲ್ಫಾಬೆಟ್ ಸೇಮ್ ಇರಬೇಕು, ಆಲ್ಫಾಬೆಟ್ ಸೇಮ್ ಇದ್ದರೆ ಮಾತ್ರ ಆ್ಯಡ್ ಮಾಡಿ. ಟೂ ಪ್ಲಸ್ ಒನ್ ಏನಾಗುತ್ತೆ? ತ್ರೀ ಆಗುತ್ತೆ. ನೋಡಿ, ಪ್ಲಸ್ ಟು ಪ್ಲಸ್ ಟು ಏನಾಗುತ್ತೆ? ಎ ಪವರ್ ಪ್ಲಸ್ ಫೋರ್ ಆಗುತ್ತೆ. ಆಯಿತಾ? Plus three plus two alphabet same ಇದ್ದರೆ ಡೈರೆಕ್ಟ್ ಆ್ಯಡ್ ಮಾಡಿ, ಎ ಪವರ್ ಪ್ಲಸ್ ಫೈವ್ ಅಂತ ನಾವು ಮಲ್ಟಿಪ್ಲೈ ಮಾಡ್ತೀವಿ. ಕ್ವಶನ್ ನಂಬರ್ ಸೆವೆನ್ ನೋಡಿ. ಕ್ವಶನ್ ನಂಬರ್ ಸೆವೆನ್ನಲ್ಲಿ ಈ ರೀತಿ ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಸಾಲ್ವ್ ಮಾಡಿ ಅಂತ ಕೇಳಿದೆ. ಆಯಿತಾ? ಫಸ್ಟ್ ಏನು ಮಾಡಿ, ಫಸ್ಟ್ ನಂಬರ್ ಸಾಲ್ವ್ ಮಾಡಿ. ಫಸ್ಟ್ ಇದನ್ನು ಸಾಲ್ವ್ ಮಾಡಿ. ಒಂಬತ್ತೊಂದ್ಲಿ ಒಂಬತ್ತು ನಾಲ್ಕಲಿ, ಆಯಿತಾ? ಒಂಬತ್ತೊಂದ್ಲಿ ಒಂಬತ್ತು ನಾಲ್ಕಲಿ ಮೂವತ್ತಾರು. ಆಯಿತಾ? ಈ ಡಿಜಿಟ್ ಸಾಲ್ವ್ ಮಾಡಿದ್ರೆ ಆನ್ಸರ್ ಫೋರ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಆಯಿತಾ? ಎಕ್ಸ್ ಸ್ಕ್ವೇರ್ ಇದೆ. ತ್ರೀಯಲ್ಲಿ ಟೂನ ಮೈನಸ್ ಮಾಡಿದ್ರೆ, ಆಯಿತಾ, ಮೂರರಲ್ಲಿ ಎರಡು ಎಕ್ಸ್ನ ಕಳೆದ್ರೆ, ಮೂರಲ್ಲಿ ಎರಡು ಎಕ್ಸ್ನ ಕಳೆದ್ರೆ ಏನು ಉಳ್ಕೊಳ್ಳುತ್ತೆ? ಎಕ್ಸ್ ಉಳ್ಕೊಳ್ಳುತ್ತೆ. ಆಯಿತಾ? ಇದು ಕ್ಯಾನ್ಸಲ್ ಆಗುತ್ತೆ, ಇಲ್ಲಿ ಎಕ್ಸ್ ಉಳ್ಕೊಳ್ಳುತ್ತೆ, ಇದು ಕ್ಯಾನ್ಸಲ್ ಆಗಿ ಎಕ್ಸ್ ಉಳ್ಕೊಳ್ಳುತ್ತೆ. ಮೂರಲ್ಲಿ ಎರಡು ಕಳೆದ್ರೆ ಒಂದು ಎಕ್ಸ್ ಉಳ್ಕೊಳ್ಳುತ್ತೆ. ಆಯಿತಾ? ಅದೇ ರೀತಿ ಅದೇ ರೀತಿ ನಾಲ್ಕಲ್ಲಿ ಮೂರು ಕಳೆದ್ರೆ ಒಂದು ವೈ ಉಳ್ಕೊಳ್ಳುತ್ತೆ, ನಾಲ್ಕರಲ್ಲಿ ಮೂರು ಕಳೆದ್ರೆ ಒಂದು ವೈ ಉಳ್ಕೊಳ್ಳುತ್ತೆ. ಬರ್ಕೊಳ್ಳಿ. ಆಯಿತಾ? ಮೇಲ್ಗಡೆ ಎಕ್ಸ್ ಉಳ್ಕೊತ್ತು, ಮೇಲ್ಗಡೆ ಒಂದು ವೈ ವೈ ಉಳ್ಕೊಳ್ಳುತ್ತೆ. ಫೋರ್ ಎಕ್ಸ್ ವೈ ಆನ್ಸರ್ ಏನು ಬರುತ್ತೆ? ಆನ್ಸರ್ ಆನ್ಸರ್ ಎ ಆಗಿರುತ್ತೆ. ಕ್ವಶನ್ ನಂಬರ್ ಏಯ್ಟ್ ನೋಡಿ. ಕ್ವಶನ್ ನಂಬರ್ ಏಯ್ಟಲ್ಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಯಾವ ರೀತಿ ಮಾಡ್ತೀರಾ ನೋಡಿ, ಡೈರೆಕ್ಟ್ ಡಿವೈಡ್ ಮಾಡಿ. ಫೈವ್ ಒನ್ ಝಾ ಫೈವ್ ಟೂ ಝಾ, ಆಯಿತಾ? ಎ ಇದೆ, ಎ ಬರ್ಕೊಳ್ಳಿ, ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ, ಆಯಿತಾ? ಫೈವ್ ಒನ್ ಝಾ ಫೈವ್ ಸಿಕ್ಸ್ ಝಾ, ಬಿ ಇದೆ, ಬಿ ಬರ್ಕೊಳ್ಳಿ. ಆನ್ಸರ್ ಏನು ಬರುತ್ತೆ? Answer two A plus six B ಆಗುತ್ತೆ. Two A plus six B ಏನಾಗುತ್ತೆ? ಆನ್ಸರ್ ಆನ್ಸರ್ ಬಿ ಬರುತ್ತೆ. ಕ್ವಶನ್ ನಂಬರ್ ನೈನ್ ನೋಡಿ. ಕ್ವಶನ್ ನಂಬರ್ ನೈನಲ್ಲಿ ಈ ರೀತಿ ಒಂದು ಈಕ್ವೇಷನ್ ಕೊಟ್ಬಿಟ್ಟು ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಎಕ್ಸ್ ಅಂದರೆ ಟು, ವೈ ಅಂದರೆ ತ್ರೀ, ಝಡ್ ಅಂದರೆ ಫೋರ್, ಆಯಿತಾ? ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಸಿಂಪ್ಲಿಫೈ ಮಾಡಿ ನೋಡಿ. ತ್ರೀ ಇದೆ, ತ್ರೀ ಬರ್ಕೊಂಡಿದ್ದೀನಿ, ಇಂಟು ಎಕ್ಸ್ ಇದೆ, ಎಕ್ಸ್ ಅಂದರೆ ಟೂ ಬರ್ಕೋತೀನಿ. ನೆಕ್ಸ್ಟು ಪ್ಲಸ್ ಫೈವ್ ಇದೆ, ಫೈವ್ ಬರ್ಕೋತಾ ಇದ್ದೀನಿ. ವೈ ಅಂದರೆ ಕೊಟ್ಟಿದ್ದಾನೆ ತ್ರೀ, ಆಯಿತಾ? ಏಯ್ಟ್ ಇದೆ, ಏಯ್ಟ್ ಬರ್ಕೋತಾ ಇದ್ದೀನಿ. ಝಡ್ ಅಂದರೆ ಫೋರ್ ಇದೆ. ಸಿಂಪ್ಲಿಫೈ ಮಾಡಿ. ಮೂರೊಂದು ಮೂರು, ಮೂರೆರಡು ಆರು, ಐದು ಮೂರಲಿ ಹದಿನೈದು, ಎಂಟು ನಾಲ್ಕಲಿ ಮೂವತ್ತೆರಡು. ಆ್ಯಡ್ ಮಾಡಿ, ಆ್ಯಡ್ ಮಾಡಿದ್ರೆ ಐವತ್ತ್ಮೂರು ಬರುತ್ತೆ. ಆನ್ಸರ್ ಐವತ್ತ್ಮೂರು ಬರುತ್ತೆ, ಅದು ಸಿ ಆಗಿರುತ್ತೆ. ಕ್ವಶನ್ ನಂಬರ್ ಟೆನ್ ನೋಡಿ. ಕ್ವಶನ್ ನಂಬರ್ ಟೆನ್ನಲ್ಲಿ ಈ ರೀತಿ ಎರಡು ಈಕ್ವೇಷನ್ ಕೊಟ್ಬಿಟ್ಟು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾನೆ. ಇಲ್ಲಿ ನೋಡಿ, ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾನೆ. ಎಕ್ಸ್ ಅಂದರೆ ಫೋರು, ವೈ ಅಂದರೆ ತ್ರೀ. ಇವೆರಡು ವ್ಯಾಲ್ಯೂನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ, ಸಬ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಸಿಂಪ್ಲಿಫೈ ಮಾಡಿ, ಆಯಿತಾ? ಫಸ್ಟ್ ನೋಡಿ, ಮೇಲ್ಗಡೆ ಎಕ್ಸ್ ಇದೆ, ಕೆಳಗಡೆ ಎಕ್ಸ್ ಇದೆ, ಕ್ಯಾನ್ಸಲ್ ಆಗೋಗುತ್ತೆ, ಆಯಿತಾ? ಬರ್ಕೊಳ್ಳಿ. ಮೇಲ್ಗಡೆ ಏನು ಉಳ್ಕೋತು? ಫೋರು, ಕೆಳಗಡೆ ಸೆವೆನ್ ಉಳ್ಕೋತು. ಎಕ್ಸ್ ಮತ್ತು ಎಕ್ಸ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಟೂ ಇದೆ, ಟೂ ಬರ್ಕೊಂಡಿದ್ದೀನಿ. ಎಕ್ಸ್ ಅಂದರೆ ಏನು? ಎಕ್ಸ್ ಅಂದರೆ ಫೋರ್ ಇದೆ, ಎಕ್ಸ್ ಅಂದರೆ ಫೋರ್ ಇದೆ, ಮೈನಸ್ ಇದೆ, ಮೈನಸ್ ಬರ್ಕೋತಾ ಇದ್ದೀನಿ. ತ್ರೀ ಇದೆ, ತ್ರೀ ಬರ್ಕೊಂಡೆ. ವೈ ಅಂದರೆ ತ್ರೀ, ವೈ ಅಂದರೆ ತ್ರೀ. ನೆಕ್ಸ್ಟು ಕೆಳಗಡೆ ಬನ್ನಿ, ತ್ರೀ ಇದೆ, ತ್ರೀ ಬರ್ಕೊಳ್ಳಿ. ಎಕ್ಸ್ ಇದೆ ಫೋರು, ಮೈನಸ್ ಮೈನಸ್ ಬರ್ಕೊಳ್ಳಿ. ಟೂ ಇದೆ, ಟೂ ಬರ್ಕೊಳ್ಳಿ. ವೈ ಅಂದರೆ ತ್ರೀ, ಆಯಿತಾ? ಹೀಗೆ ಸಿಂಪ್ಲಿಫೈ ಮಾಡಿ. ಏನಾಗುತ್ತೆ? ಮೇಲ್ಗಡೆ ಫೋರ್ ಆಗುತ್ತೆ, ನಾಲ್ಕು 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 ಎರಡ್ಲಿ ಎಂಟು, ಮೈನಸ್ ತ್ರೀ ತ್ರೀ ಝಾ ನೈನ್ ಆಗುತ್ತೆ, ಅಷ್ಟೇ, ಆಯಿತಾ? ಕೆಳಗಡೆ ಸೆವೆನ್ ಬರ್ಕೊಳ್ಳಿ, ನಾಲ್ಕು ಮೂರಲಿ ಹನ್ನೆರಡು, ತ್ರೀ ಟೂ ಝಾ ಸಿಕ್ಸ್, ಆಯಿತಾ? ನೆಕ್ಸ್ಟು ನೆಕ್ಸ್ಟು ಇಲ್ಲೇ ಬರ್ಕೊಳ್ತೀನಿ. ಫೋರ್ ಇದೆ, ಫೋರ್ ಬರ್ಕೊಳ್ಳಿ. ಏಯ್ಟ್ ಮೈನಸ್ ನೈನ್ ಅಂದರೆ ಎಷ್ಟಾಗುತ್ತೆ? ನೈನಿಂದ ಏಯ್ಟ್ ಮೈನಸ್ ಮಾಡಿದ್ರೆ ಮೇಲ್ಗಡೆ ಮೈನಸ್ ಒಂದು ಬರುತ್ತೆ, ಉಳ್ಕೊಳ್ಳುತ್ತೆ, ಆಯಿತಾ? ಹನ್ನೆರಡರಲ್ಲಿ ಆರು ಕಳೆದ್ರೆ ಫಸ್ಟ್ ಸೆವೆನ್ ಇದೆ, ಸೆವೆನ್ ಬರ್ಕೊಳ್ಳಿ. ಬ್ರಾಕೆಟಲ್ಲಿ ಹನ್ನೆರಡರಲ್ಲಿ ಆರು ಕಳೆದ್ರೆ ಆರು ಉಳ್ಕೊತ್ತೆ, ಆಯಿತಾ? ಈಗ ನೋಡಿ, ಇದನ್ನು ಸಿಂಪ್ಲಿಫೈ ಮಾಡಿ.
ಟು ಟೂ ಝ ಟು ತ್ರೀ ಝ ಆಯಿತಾ? ಮೇಲ್ಗಡೆ ಮೇಲ್ಗಡೆ ಮೈನಸ್ ಟೂ ಉಳ್ಕೊತು, ಕೆಳಗಡೆ ಎರಡು ಮೂರಲಿ ಏಳೊಂದು ಏಳು ಏಳು ನಾಲ್ಕು ಏಳು ಮೂರಲಿ ಇಪ್ಪತ್ತೊಂದು ಆಯಿತಾ? ಆನ್ಸರ್ ಏನು ಬರುತ್ತೆ? Minus two by twenty one. Answer ಏನು ಬರುತ್ತೆ? Answer D, minus two by twenty one, answer D. Question number ಹನ್ನೊಂದು ನೋಡಿ. ಕ್ವಶನ್ ನಂಬರ್ ಹನ್ನೊಂದರಲ್ಲಿ ತ್ರೀ ಪಿ ಮತ್ತು ಇದನ್ನು ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ ಆಯಿತಾ? ತ್ರೀ ಪಿ ಮತ್ತು ಇದನ್ನು ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದಾರೆ. ಮಲ್ಟಿಪ್ಲೈ ಮಾಡೋಣ ನೋಡಿ. ಫಸ್ಟು ತ್ರೀ ಫೋರ್ ಝ ನಾಲ್ಕು ಮೂರಲಿ ಹನ್ನೆರಡು ಆಗುತ್ತೆ. P into P, P into P ಏನಾಗುತ್ತೆ? ಪಿ ಸ್ಕ್ವೇರ್ ಆಗುತ್ತೆ. P into P P square ಆಗುತ್ತೆ. ನೆಕ್ಸ್ಟು ಪ್ಲಸ್ ಇದೆ, ಪ್ಲಸ್ ಬರ್ಕೊಳ್ಳಿ. ನೆಕ್ಸ್ಟು ಆರು ಮೂರ್ಲಿ ಹದಿನೆಂಟು, ಆರು ಮೂರಲಿ ಹದಿನೆಂಟು. ಇಲ್ಲಿ ಪಿ ಇದೆ, ಇಲ್ಲಿ ಕ್ಯೂ ಇದೆ, ಪಿ ಇದೆ, ಕ್ಯೂ ಇದೆ, ಅದನ್ನೇನು ಮಾಡೋಕ್ಕಾಗಲ್ಲ, ಹಂಗೆ ಬರ್ಕೋಬೇಕು ಆಯಿತಾ? ಸೇಮ್ ಟರ್ಮ್ ಇದ್ದರೆ ಪಿ ಸ್ಕ್ವೇರ್ ಆಗುತ್ತೆ, ಸೇಮ್ ಟರ್ಮ್ ಇದ್ದರೆ ಪಿ ಸ್ಕ್ವೇರ್ ಆಗುತ್ತೆ, ಬೇರೆ ಬೇರೆ ಟರ್ಮ್ ಇದ್ದರೆ ಪಿ ಇಂಟು ಕ್ಯೂ ಅಂತ ಬರ್ಕೋಬೇಕು. ಆನ್ಸರ್ ಏನಾಗುತ್ತೆ? Twelve P square plus eighteen P Q. Answer D, answer D. Question number twelve ನೋಡಿ. ಕ್ವಶನ್ ನಂಬರ್ ಟ್ವೆಲ್ಲಲ್ಲಿ ಈ ರೀತಿ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾನೆ ಆಯಿತಾ? ಎ ಸ್ಕ್ವೇರ್ ಎ ಕೊಟ್ಟಿದ್ದಾನೆ, ಆದರೆ ಎ ವ್ಯಾಲ್ಯೂ ಕೊಟ್ಟಿದ್ದಾನೆ, ಎ ವ್ಯಾಲ್ಯೂ ಸೆವೆನ್ ಅಂತ ಕೊಟ್ಟಿದ್ದಾನೆ ಆಯಿತಾ? ಸಬ್ಸ್ಟಿಟ್ಯೂಟ್ ಮಾಡಿ. ತ್ರೀ ಇಂಟು ಎ ಸ್ಕ್ವೇರ್ ಅಂದರೆ ಏನಾಗುತ್ತೆ? ಸೆವೆನ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಫೈವ್ ಎ ಅಂದರೆ ಎ ಅಂದರೆ ಸೆವೆನ್ ಮೈನಸ್ ಸೆವೆನ್ ಆಯಿತಾ? ಸಿಂಪ್ಲಿಫೈ ಮಾಡಿ, ಇದೇನಾಗುತ್ತೆ? ತ್ರೀ ಸೆವೆನ್ ಸ್ಕ್ವೇರ್ ಅಂದ್ರೇನು? ಏಳು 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 ನಲ್ವತ್ತೊಂಬತ್ತು, ಏಳು ಐದಲಿ ಮೂವತ್ತೈದು ಮೈನಸ್ ಸೆವೆನ್ ಆಯಿತಾ? ಇದನ್ನು ಮಲ್ಟಿಪ್ಲೈ ಮಾಡಿ ಮಲ್ಟಿಪ್ಲೈ ಮಾಡಿದ್ರೆ ಒನ್ ಫಾರ್ಟಿ ಸೆವೆನ್ ಬರುತ್ತೆ. ಪ್ಲಸ್ ಮೂವತ್ತೈದರಲ್ಲಿ ಏಳನ್ನ ಮೈನಸ್ ಮಾಡಿ, ಮೂವತ್ತೈದರಲ್ಲಿ ಏಳು ಅಂದರೆ ಇಪ್ಪತ್ತ ಎಂಟು ಬರುತ್ತೆ. ಇದನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡಿದ್ರೆ ಒನ್ ಸೆವೆಂಟಿ ಫೈವ್ ಬರುತ್ತೆ. ಒನ್ ಸೆವೆಂಟಿ ಫೈವ್ ಆನ್ಸರ್ ಏನಾಗುತ್ತೆ? Answer A. Question number thirteen ನೋಡಿ. ಕ್ವಶನ್ ನಂಬರ್ ತರ್ಟೀನಲ್ಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ ಆಯಿತಾ? ಪಿ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾರೆ ಆಯಿತಾ? ಈ ರೀತಿ ಸುಮಾರು ಪ್ರಾಬ್ಲಮ್ ಮಾಡಿಸಿದ್ವಿ ನೋಡಿ. ಗೊತ್ತಿಲ್ಲದವ್ರದ್ದು ಅನ್ನೋನ್ ಕ್ವಾಂಟಿಟಿ ಒನ್ ಸೈಡ್ ಇಟ್ಕೊಳ್ಳಿ ಆಯಿತಾ? ಇವೆಲ್ಲ ನೌನ್ ಕ್ವಾಂಟಿಟಿ ಆ ಕಡೆ ಕಳಿಸಿ. ಫೋರ್ ಬೈ ಸೆವೆನ್ ಆಯಿತಾ? Four by seven equal sign ದಾಟಿ ಆ ಕಡೆ ಹೋದರೆ ಪಲ್ಟಿ ಆಗುತ್ತೆ, ಸೆವೆನ್ ಬೈ ಫೋರ್ ಆಗುತ್ತೆ ಆಯಿತಾ? ಇದು ಈಕ್ವಲ್ ಸೈನ್ ದಾಟಿ ಆ ಕಡೆ ಹೋದರೆ ಪಲ್ಟಿ ಆಗುತ್ತೆ ನೋಡಿ. Four one za four two za four one za ಆಯಿತಾ? ಸೆವೆನು ಹದಿನಾಲ್ಕು. ಪಿ ಅಂದರೆ ಒನ್ ಫಾರ್ಟಿ ಸೆವೆನ್ ಬರುತ್ತೆ, ಒನ್ ಫಾರ್ಟಿ ಸೆವೆನ್ ಆನ್ಸರ್ ಏನು ಬರುತ್ತೆ? Answer B. Question number fourteen ನೋಡಿ, ತುಂಬ ಸಿಂಪಲ್ ಆಗಿದೆ, ಜಸ್ಟ್ ಆ್ಯಡ್ ಮಾಡಿ ಅಂತ ಕೇಳಿದ್ದಾನೆ ಆಯಿತಾ? ಎಂಟು ಆರು ಹದಿನಾಲ್ಕು ಯು ಬರುತ್ತೆ ಆಯಿತಾ? Answer fourteen you.
ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ಫಿಫ್ಟೀನ್ ನೋಡಿ. ಕ್ವಶನ್ ನಂಬರ್ ಫಿಫ್ಟೀನಲ್ಲಿ ಈ ಮೂರನ್ನು ಆ್ಯಡ್ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಐದು ಆರು ಹನ್ನೊಂದು, ಹನ್ನೊಂದು ಏಳು ಹದಿನೆಂಟು, ಹದಿನೆಂಟು ಎ ಬರುತ್ತೆ. ಆನ್ಸರ್ ಹದಿನೆಂಟು ಎ ಬರುತ್ತೆ, ಅದು ಸಿ ಆಗಿರುತ್ತೆ. ಕ್ವಶನ್ ನಂಬರ್ ಸಿಕ್ಸ್ಟೀನ್ ನೋಡಿ. ಕ್ವಶನ್ ನಂಬರ್ ಸಿಕ್ಸ್ಟೀನಲ್ಲಿ ಈ ರೀತಿ ಎರಡು ಎಕ್ಸ್ಪ್ರೆಷನ್ ಕೊಟ್ಬಿಟ್ಟು ಆ್ಯಡ್ ಮಾಡಿ ಅಂತ ಕೇಳಿದ್ದಾನೆ, ಆಯಿತಾ? ಈ ರೀತಿ ಬರ್ಕೊಂಡ್ರೆ ಕನ್ಫ್ಯೂಷನ್ ಆಗುತ್ತೆ. ಇದನ್ನೇನು ಮಾಡಿ, ಒನ್ ಬೈ ಒನ್ ಬರ್ಕೊಳ್ಳಿ, ಆಯಿತಾ? ಇದ್ರ ಕೆಳಗಡೆ ಎ ಕೆಳಗಡೆ ಎ ಬರ್ಕೊಳ್ಳಿ, ಬಿ ಕೆಳಗಡೆ ಬಿ ಬರ್ಕೊಂಡು ಸಿಂಪ್ಲಿಫೈ ಮಾಡಿ, ಆಯಿತಾ? ಫಸ್ಟ್ ನಾನು ಇದನ್ನು ಬರ್ಕೋತೀನಿ, two A plus three B ಬರ್ಕೊಂಡಿದ್ದೀನಿ, ಆಯಿತಾ? ನೋಡಿ, ಫೋರ್ ಎ ಇದ್ರ ಕೆಳಗಡೆ ಬರ್ಕೋತಾ ಇದ್ದೀನಿ, ಫೋರ್ ಎ, ಫೈವ್ ಬಿ ಇದ್ರ ಕೆಳಗಡೆ ಬರ್ಕೋತಾ ಇದ್ದೀನಿ, ಬಿ ಕೆಳಗಡೆ ಬಿ, ಎ ಕೆಳಗಡೆ ಎ ಬರ್ಕೊಂಡು ಆ್ಯಡ್ ಮಾಡಿ, ಆಯಿತಾ? ಇದೇನಾಗುತ್ತೆ, ಆರು ಎ ಆಗುತ್ತೆ, ಇದು ಎಂಟು ಬಿ ಆಗುತ್ತೆ. ಆನ್ಸರ್ ಏನು ಬರುತ್ತೆ? ಆನ್ಸರ್ ಡಿ ಬರುತ್ತೆ, ಆಯಿತಾ? ನೀವು ಬೇಕು ಅಂದರೆ ಡೈರೆಕ್ಟ್ ಹಿಂಗೆ ಸಾಲ್ವ್ ಮಾಡ್ಬೋದು ನೋಡಿ. ಟು ಎ ಫೋರ್ ಎ ಏನಾಗುತ್ತೆ, ಸಿಕ್ಸ್ ಎ ಆಗುತ್ತೆ, plus three B five B eight B ಆಗುತ್ತೆ. ಡೈರೆಕ್ಟಾಗಿ ಬೇಕು ಅಂದರೆ ಈ ರೀತಿಯೂ ಸಾಲ್ವ್ ಮಾಡ್ಬೋದು ನೀವು. ಕ್ವಶನ್ ನಂಬರ್ ಸೆವೆಂಟೀನ್ ನೋಡಿ, ಅದರಲ್ಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದೇನೆ, ಆಯಿತಾ? ನೋಡಿ, ಇಲ್ಲೂ ಯು ಇದೆ, ಇಲ್ಲೂ ಯು ಇದೆ, ಇಲ್ಲೂ ಯು ಇದೆ, ಆಯಿತಾ? ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರೆ ಎಷ್ಟು ಬರುತ್ತೆ? ತ್ರೀ you ಬರುತ್ತೆ. ತುಂಬ ಸಿಂಪಲ್ ಆಗಿದೆ, ತ್ರೀ you ಬರುತ್ತೆ. ಆನ್ಸರ್ ಆನ್ಸರ್ ಎ ಆಗಿರುತ್ತೆ. ಕ್ವಶನ್ ನಂಬರ್ ಏಯ್ಟೀನ್ ನೋಡಿ. ಕ್ವಶನ್ ನಂಬರ್ ಏಯ್ಟೀನಲ್ಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದೇನೆ, ಆಯಿತಾ? ಏನು ಮಾಡಿ, ಒಂದ್ರ ಕೆಳಗಡೆ ಒಂದು ಬರ್ಕೊಳ್ಳಿ, ಎ ಕೆಳಗಡೆ ಎ ಬರ್ಕೊಳ್ಳಿ, ಬಿ ಕೆಳಗಡೆ ಬಿ ಬರ್ಕೊಂಡು ಸಿಂಪ್ಲಿಫೈ ಮಾಡಿ, ತುಂಬ ಈಸಿಯಾಗಿರುತ್ತೆ, ಆಯಿತಾ? ಫಸ್ಟ್ ಇದನ್ನು ಬರ್ಕೋತೀನಿ ನೋಡಿ, twenty eight A plus thirteen B, ಆಯಿತಾ? ಈಗ ನೋಡಿ, ಮೈಸ್ನ ಮೈನಸ್ನ ಒಳಗಡೆ ತೊಗೊಳ್ಳಿ, ಇದೇನಾಗುತ್ತೆ ಬೇಕಾದ್ರೆ ಇನ್ನೊಂದು ಸಲ ಬರ್ತೀನಿ ನೋಡಿ, twenty A plus thirteen B, ಆಯಿತಾ? ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ, ಮೈನಸ್ ಆಗುತ್ತೆ, ಮೈನಸ್ ಟ್ವೆಂಟಿ ಒನ್ ಎ ಆಗುತ್ತೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ, ಪ್ಲಸ್ ಸಿಕ್ಸ್ ಬಿ ಆಗುತ್ತೆ, ಆಯಿತಾ? ಪ್ಲಸ್ ಇಂಟು ಮೈನಸ್ ಏನಿಲ್ಲ ಅಂದರೆ ಪ್ಲಸ್ ಇದೆ ಅಂತ ಅನ್ಕೋಬೇಕು. Plus into minus minus twenty one A, minus into minus ಏನಾಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಸಿಕ್ಸ್ ಬಿ ಆಗುತ್ತೆ, ಆಯಿತಾ? ಈಗ ಸಿಂಪ್ಲಿಫೈ ಮಾಡಿ, ಈಗ ಬರ್ಕೊಂಡು ಸಿಂಪ್ಲಿಫೈ ಮಾಡಿ. Twenty eight A plus thirteen B, twenty eight plus A plus thirteen B ಅಂತ ಬರ್ಕೊಂಡಿದ್ದೀನಿ. ಅದ್ರ ಕೆಳಗಡೆ minus twenty one A, minus twenty one A plus six B, ಆಯಿತಾ? ಎ ಕೆಳಗಡೆ ಎ, ಬಿ ಕೆಳಗಡೆ ಬಿ ಬರ್ಕೊಂಡು ಸಿಂಪ್ಲಿಫೈ ಮಾಡಬೇಕು. ಇಪ್ಪತ್ತೆಂಟರಲ್ಲಿ ಇಪ್ಪತ್ತೊಂದು ಕಳೆದ್ರೆ ಸೆವೆನ್ ಎ ಬರುತ್ತೆ, ಹದಿಮೂರು ಆರು, ಆರು ಮೂರು ಒಂಬತ್ತು, ನೈನ್ಟೀನ್ ಬಿ ಆಗುತ್ತೆ. ಆನ್ಸರ್ ಏನು ಬರುತ್ತೆ? Seven A plus nineteen B, seven A plus nineteen B.
ಆನ್ಸರ್ ಬಿ ಆಗಿರುತ್ತೆ. ಕ್ವಶನ್ ನಂಬರ್ ನೈನ್ಟೀನ್ ನೋಡಿ. ಕ್ವಶನ್ ನಂಬರ್ ನೈನ್ಟೀನಲ್ಲಿ ಇದನ್ನು ಮಲ್ಟಿಪ್ಲೈ ಮಾಡಿ ಅಂತ ಕೇಳಿದ್ದೀನಿ, ಆಯಿತಾ? ಆರು ಮೂರಲೆ ಹದಿನೆಂಟು, ಆರು ಮೂರಲೆ ಹದಿನೆಂಟು, ಆಯಿತಾ? ಇದೇನಾಗುತ್ತೆ? X into x square, x cube ಆಗುತ್ತೆ, ಆಯಿತಾ? ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದನ್ನು ಆ್ಯಡ್ ಮಾಡಬೇಕು. ಪ್ಲಸ್ ಒನ್ ಪ್ಲಸ್ ಟು ಏನಾಗುತ್ತೆ? ಎಕ್ಸ್ ಕ್ಯೂಬ್ ಆಗುತ್ತೆ, ಆಯಿತಾ? ಸೊ ಆನ್ಸರ್ ಏನಾಗುತ್ತೆ? ಏಯ್ಟೀನ್ ಎಕ್ಸ್ ಕ್ಯೂಬ್ ಆಗುತ್ತೆ. ಆನ್ಸರ್ ಎ, ಆನ್ಸರ್ ಎ ಬರುತ್ತೆ. ಕ್ವಶನ್ ನಂಬರ್ ಟ್ವೆಂಟಿ ನೋಡಿ. ಕ್ವಶನ್ ನಂಬರ್ ಟ್ವೆಂಟಿಲಿ ಇದನ್ನು ಸಿಂಪ್ಲಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯಿತಾ? ಫಸ್ಟು ಇದನ್ನು ಸಿಂಪ್ಲಿಫೈ ಮಾಡಿ. ಎಂಟೊಂದ್ಲಿ ಎಂಟೊಂದ್ಲಿ ಎಂಟೈದ್ಲಿ, ಆಯಿತಾ? ಎಂಟೊಂದ್ಲಿ ಎಂಟೈದ್ಲಿ. ಆನ್ಸರ್ ಏನು ಬರುತ್ತೆ? ಫೈವ್ ಬರುತ್ತೆ. ಇಲ್ಲಿ ನೋಡಿ, ಎರಡು ಎ ಇದೆ. ಎರಡು ಎಲಿ ಒಂದು ಎ ಕಳೆದ್ರೆ ಎ ಉಳ್ಕೊಳ್ಳುತ್ತೆ, ಆಯಿತಾ? ಎರಡು ಬಿ ಇದೆ. ಎರಡು ಬಿಲಿ ಒಂದು ಬಿ ಹೋದರೆ ಒಂದು ಬಿ ಉಳ್ಕೊಳ್ಳುತ್ತೆ, ಆಯಿತಾ? ಆನ್ಸರ್ ಏನು ಬರುತ್ತೆ? ಆನ್ಸರ್ ಬಿ ಆಗಿರುತ್ತೆ.